ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Deepasantosh YouTube channel. ನಾನು ಇವಾಗ ninth month pregnant ಇರೋದ್ರಿಂದ ನಮಗೆ ಮಗು ಯಾವಾಗ ಆಗುತ್ತೆ ಅನ್ನೋದು ಗೊತ್ತಿಲ್ವಲ್ಲ, ಸೊ ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಹೇಗೆ ಪ್ಯಾಕ್ ಮಾಡೋದು, ಏನೆಲ್ಲ ತೊಗೊಂಡಿದ್ದೀನಿ, ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ, ನಮ್ಮ ಪಾಪುಗೋಸ್ಕರ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅನ್ನೋದನ್ನ ಈ ವಿಡಿಯೋದಲ್ಲೇ ತಿಳ್ಕೊಂಡು ಬರೋಣ ಬನ್ನಿ. ಫಸ್ಟು ಫಸ್ಟ್ ಒನ್ ಏನು ತೊಗೊಂಡಿದ್ದೀನಿ ಅಂದರೆ ನೋಡ್ಬೋದು, ಚಿಕ್ಕ ಚಿಕ್ಕದು ಪುಟಾಣಿ ಬಟ್ಟೆಗಳು. ಇದೊಂದು ಇದೊಂದು ನೋಡಿ, ಲೈಕ್ ಈ ರೀತಿ ಇದೆ, ಕಾಣಿಸ್ತಿದೆ. ಎಷ್ಟು ಚೆನ್ನಾಗಿದೆ ಇದು, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇದು ಅಮೆಜಾನ್ನಲ್ಲಿ ತೊಗೊಂಡಿರೋದು. ನನಗಂತೂ ತುಂಬಾ ಇಷ್ಟ ಆಯಿತು, ಕ್ವಾಲಿಟಿನೂ ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡೆ. ಇದು ಎಷ್ಟು ಅಂದರೆ ಝೀರೋ ಟು ತ್ರೀ ಮಂತ್ಸು baby ಗೆ ಆಗೋ ಥರ ತೊಗೊಂಡಿದ್ದೀನಿ. ನೆಕ್ಸ್ಟ್ ಮತ್ತೆ ಬೇರೆದು ಆರ್ಡರ್ ಮಾಡ್ಕೊಂಡು ಹೋಗೋಣ ಬೇಕು ಅಂದಾಗ. ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ಬೇಕಾಗುತ್ತೆ ಅಲ್ವಾ, ಲೈಕ್ ಸ್ನಾನ ಮಾಡಿದ ಕೂಡಲೇ ಹಾಕೋಕ್ಕೆ, ಮಗುನ ಹಿಂಗೆ ಹಿಡ್ಕೊಳ್ಳೋಕ್ಕೆ ಎಲ್ಲ ಬೇಕಾಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇದೊಂದು ತೊಗೊಂಡಿದ್ದೀನಿ. ಇದು ಎರಡು ಎರಡು ಬಂದಿದೆ, buy one get one like ಆ ರೀತಿ ಎರಡು ಬುಕ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಕಲರ್ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು baby ಗೆ ಒಂದು ಮಗುಗೆಲ್ಲ ಇಟ್ಕೊಳ್ಳೋಕ್ಕೆಲ್ಲ ಬೇಕಾಗುತ್ತೆ ಅಂತ ಒಂದು ಎಕ್ಸ್ಟ್ರಾ ಪೇರ್ ಇರಲಿ ಅಂತ ಇದು ತೊಗೊಂಡಿದ್ದೀನಿ, ಒರೆಸ್ಕೊಳ್ಳೋಕ್ಕೆ ಟವೆಲ್ಲು. ನೋಡಿ ಹೇಗಿದೆ ಅಂತ ನೋಡಿ. ಇದು ಡಿಮಾರ್ಟಲ್ಲಿ ತೊಗೊಂಡಿರೋದು. ಇದ್ರದ್ದು ಪ್ರೈಸ್ ಬಂದುಬಿಟ್ಟು one ninety nine. Pure cotton, ತುಂಬಾ ಚೆನ್ನಾಗಿದೆ. ಲೈಕ್ ವಾಟರೆಲ್ಲ ಇದ್ದರೆ ಬೇಗನೆ ಹೀರ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಇದೊಂದು ತೊಗೊಂಡೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ನೋಡಿ ಕಾಣಿಸ್ತಿದೆ ಅಲ್ಲ ನಿಮಗೆ. ಸೊ ಇದರಲ್ಲಂತೂ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು baby ಗೆ ಪ್ಯಾಡ್ಸ್, ಪ್ಯಾಂಪರ್ಸ್ ತೊಗೊಂಡಿದ್ದೀನಿ. ಇದು ಈಗ ಸದ್ಯಕ್ಕೆ ಇರಲಿ ಅಂತ, ಇದು ಹಾಸ್ಪಿಟಲ್ಗೆ ಹೋಗುವಾಗ ಬೇಕಾಗುತ್ತೆ ಅಂತ ಸದ್ಯಕ್ಕೆ ಸ್ವಲ್ಪನೇ ತೊಗೊಂಡಿದ್ದೀನಿ. ನೆಕ್ಸ್ಟ್ ನೋಡೋಣ, ನಮಗೆ ಗೊತ್ತಾಗುತ್ತೆ ಅಲ್ವಾ ಇವಾಗ ಹೇಗೆ ಏನು ಅಂತ ಗೊತ್ತಿಲ್ಲ ಅಷ್ಟು. ಡಾಕ್ಟರ್ ಹೇಳಿರೋ ಅಷ್ಟು ಮಾತ್ರ ನಾವು ಪ್ಯಾಕ್ ಮಾಡ್ತೀವಿ ಅಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ, ಜಾಸ್ತಿ ಪ್ಯಾಂಟೀಸ್ ತೊಗೊಂಡಿಲ್ಲ. ಸೊ ಇದನ್ನು ಎತ್ಕೊಂಡು ಹೋಗ್ತೀನಿ.
ಇವಾಗ ನೆಕ್ಸ್ಟ್ ಮತ್ತೆ ನನಗೆ ಹೇಗೆ ಏನು ಅಂತ ಗೊತ್ತಾಗುತ್ತೆ ಅಲ್ವಾ, ಆಮೇಲೆ ಮತ್ತೆ ಬೇರೆ ಪರ್ಚೇಸ್ ಮಾಡಿದರೆ ಆಯಿತು ಅಂತ ಇದು ನನ್ನ ಫ್ರೆಂಡ್ ಹೇಳಿದರು. ಸೊ ಅದಕ್ಕೋಸ್ಕರನೇ ತೊಗೊಂಡೆ. ಗೊತ್ತಿಲ್ವಲ್ಲ ನಮಗೆ ಇದು ಫಸ್ಟ್ baby ಯಾವ ರೀತಿ ಪರ್ಚೇಸ್ ಮಾಡಬೇಕು ಅನ್ನೋದು. ಸೊ ಅದಕ್ಕೋಸ್ಕರ ನಾನು ಗೊತ್ತಾಗಿಲ್ಲದೆಲ್ಲ ಅವ್ರ ಹತ್ರ ಕೇಳಿಕೊಂಡು ಹೇಳಿ ಲಿಂಕೆಲ್ಲ ತೊಗೊಂಡು ಲೈಕ್ ಆ ರೀತಿ ಬುಕ್ ಮಾಡಿರೋದು. ಆಮೇಲೆ ನೆಕ್ಸ್ಟು ನಮಗೆ ಪ್ಯಾಂಟೀಸ್ ಎಲ್ಲ ಬೇಕಾಗುತ್ತೆ ಅಲ್ವಾ, ಸೊ ಇದನ್ನು ತೊಗೊಂಡಿದ್ದೀನಿ ನಾನು ವಿಸ್ಪರ್ದು. ನಾನು ಯೂಶ್ವಲಾಗಿ ಇದೇ ಯೂಸ್ ಮಾಡ್ತಿದ್ದು, ಫಸ್ಟಿಂತ್ರನೂ ಇದೇ ಯೂಸ್ ಮಾಡ್ತಿದ್ದಿದ್ದು. ಬಟ್ ಲೈಕ್ ಇದು ಅಲ್ಲ, ನನ್ನ ಮಾಮೂಲಿ ಏನು ಬರುತ್ತಲ್ಲ ಅದು ಯೂಸ್ ಮಾಡ್ತಿದ್ದೆ. ಬಟ್ ಇವಾಗ ಒಂದು ಸ್ವಲ್ಪ ಹೈಜೀನ್ ಆಗಿರಬೇಕು, ಲೈಕ್ ನನಗೆ ಎಲ್ಲ ಹೀರ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಇದು. ಆಮೇಲೆ ಏನಂತಾರೆ ಗೊತ್ತಿಲ್ಲ ನನಗೆ ಹೇಗೆ ಹೇಗೆಲ್ಲ ಆಗುತ್ತೆ ಅಂತ, ಸ್ವಲ್ಪ ಸೇಫ್ಟಿಗೋಸ್ಕರ ಈ ರೀತಿ ಇರಲಿ ಅಂತಲೇ ತೊಗೊಂಡೆ. ನೋಡಿ ಈ ರೀತಿ ಇದೆ. ಇದರಲ್ಲಿ ಬಂದುಬಿಟ್ಟು ಫಿಫ್ಟೀನ್ ಬರುತ್ತೆ ಅನಿಸುತ್ತೆ ಇದು. ಫಿಫ್ ಟ್ವೆಲ್ ಟ್ವೆಲ್ ಅಷ್ಟೇ ಬರುತ್ತೆ. ಮತ್ತು ನಾನು ಇದರಲ್ಲೂ ಸೈಜ್ ಇರುತ್ತೆ, M size, L size, X L ಆ ರೀತಿ ಇರುತ್ತೆ. ನಾನು ತರಿಸಿರೋದು ಎಮ್ಮು, ನನಗೆ ಆಗುತ್ತೆ ಅಂತ ಎಮ್ಮೆ ತರಿಸಿದ್ದೀನಿ. ಸೊ ಇದು ಎಮ್ ಸೈಜಿಂದು ನಾನು ತರಿಸಿರೋದು, ತುಂಬಾ ಚೆನ್ನಾಗಿದೆ. ಬಟ್ ಇದು ನಾರ್ಮಲ್ ಇರೋದು ನಾನು ಯೂಸ್ ಮಾಡಿದ್ದೀನಿ, ನನಗೆ ಗೊತ್ತು ಕಾಟನ್ ಬರುತ್ತೆ ಇದು, ಆ ಥರ ಸ್ಕಿನ್ಗೆಲ್ಲ ಇರಿಟೇಟ್ ಆಗಲ್ಲ. ಸೊ ಅದಕ್ಕೋಸ್ಕರನೇ ಆ ಸೇಫ್ಟಿ ಅಂತಲೇ ನನ್ನ ಫ್ರೆಂಡು ಯೂಸ್ ಮಾಡಿ ಅವರು ರಿವ್ಯೂ ಹೇಳಿದ ಮೇಲೇ ನಾನು ಇದನ್ನು ತರಿಸಿರೋದು. ತುಂಬಾ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಆಗಿದೆ ಅನ್ನೋ ಅಂದಿರೋದಕ್ಕೇ ನಾನು ತರಿಸಿರೋದು. ಸೊ ಅದು ಇದನ್ನು ತರಿಸಿರೋದು. ಸೊ ನೆಕ್ಸ್ಟ್ ಏನು ನಾನು ಯೂಸ್ ಮಾಡಿದ ಮೇಲೆ ಬೇಕಂದರೆ ನೆಕ್ಸ್ಟು ಯಾವಾಗಾದರೂ ವೀಡಿಯೋ ಟೈಮಲ್ಲಿ, ವೀಡಿಯೋ ಮಾಡೋ ಟೈಮಲ್ಲಿ ಹೇಳ್ತೀನಿ ನಾನು ಹೇಗಿತ್ತು ಏನು ಅಂತ ಇದ್ರದ್ದು ಬಗ್ಗೆ ಹೇಳ್ತೀನಿ. ಬಟ್ ನಾನು ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರನೇ ನಾನು ತರಿಸಿದ್ದೀನಿ. ಇದು ತುಂಬ ಚೆನ್ನಾಗಿದೆ ಅಂತಲೂ ಹೇಳಿದ್ದಾರೆ, ಸೊ ಅದಕ್ಕೋಸ್ಕರ ತರಿಸಿದೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಪಾಪುಗೆಲ್ಲ ಬರುತ್ತೆ ಅಲ್ವಾ, ಸೊ ಚಿಕ್ಕ ಚಿಕ್ಕ ದೋತಿ ಟೈಪು. ಇದು ಸುಮ್ಮನೆ ಆಫರಲ್ಲಿ ಇತ್ತು ಅಂತ ನಾನು ಬುಕ್ ಮಾಡಿಕೊಂಡೆ. ನೋಡಿ ಈ ರೀತಿ ಇದೆ, ಚೆನ್ನಾಗಿರುತ್ತೆ, ಹಿಂಗೆ ಟೈ ಮಾಡೋ ಥರ ಇರುತ್ತೆ ನೋಡಿ. ಸೊ ಇದೊಂದು ಇರಲಿ ಅಂತ ಇದೊಂದು ಸ್ವಲ್ಪ ಬುಕ್ ಮಾಡಿಕೊಂಡೆ. ಇದು ಲಾಸ್ಟ್ ಟೈಮ್ ಯಾರ್ದೋ ವೀಡಿಯೋದಲ್ಲಿ ನೋಡಿದೆ, ಸೊ ಅದು ನೆನಪಿತ್ತು, ಅದಕ್ಕೆ ಅದನ್ನ ತರಿಸ್ದೆ. ನೆಕ್ಸ್ಟು ಪಾಪು ಎಲ್ಲ ಸುಸು ಎಲ್ಲ ಮಾಡುತ್ತೆ ಅಲ್ವಾ, ಸೊ ಅದಕ್ಕೆ ಒಂದು ಸೇಫ್ಟಿಗೆ ವಾಟರ್ ಪ್ಯಾಡ್ ತರಿಸಿದ್ದೀನಿ. ಲೈಕ್ ಏನು ಹಾಳಾಗಬಾರ್ದು, ಬೆಡ್ಡೆಲ್ಲ ಸ್ಮೆಲ್ಲೆಲ್ಲ ಆಗಬಾರ್ದು, ನೀಟಾಗಿ ಕೇರ್ ಮಾಡಬೇಕು, ಹೈಜೀನ್ ಮೇಂಟೈನ್ ಮಾಡಬೇಕು ಅಂತ ಇದು ತರಿಸ್ದೆ. ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದೆಲ್ಲ ವಾಶ್ ಮಾಡಬೇಕು. ವಾಶ್ ಮಾಡೋಕ್ಕಿಂತ ಬಿಫೋರ್ ಒಂದು ಸತಿ ನಾನು ಎಲ್ಲ ನಿಮಗೆ ವೀಡಿಯೋ ತೋರಿಸ್ಬಿಟ್ಟು ಆಮೇಲೆ ವಾಶ್ ಮಾಡೋದು ವಾಶ್ ಮಾಡ್ಬೋದಲ್ಲ ಅಂತ ಅದಕ್ಕೇ ಬೇಗನೆ ವೀಡಿಯೋ ಮಾಡ್ತಾಯಿದ್ದೀನಿ ಕೂಡ.
ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಇದು. ಸೊ ಇದನ್ನು ಯೂಸ್ ಮಾಡಿಬಿಟ್ಟು ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಬಟ್ ನನಗೆ ಗೊತ್ತಿರೋ ಅಷ್ಟು ನಾನು ತರಿಸಿರೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಹೆಚ್ಚಿಂದ ಏನು ಮಾಡ್ತಾಯಿಲ್ಲ. ಸೊ ಮತ್ತು ಇದು ಬಂದುಬಿಟ್ಟು ವೈಪ್ ವೈಪ್ ಮಾಡೋದು. ಸೊ the ಬಂಟಮ್ ಅವ್ರದ್ದು ತರಿಸಿದ್ದೀನಿ. ಇದು ಟೂ ಟೂ ಹಂಡ್ರೆಡ್ ರುಪೀಸ್ಗೆ ಫಿಫ್ಟೀನ್ ಏನೋ ಬಂತು ನನಗೆ, ಟೆನ್ ಆ್ಯಂಡ್ ಫಿಫ್ಟೀನೋ ಬಂದಿದೆ. ಸೊ ಚೆನ್ನಾಗಿ ಬಂತು ಇದು, ನನಗೆ ಯೂಸ್ ಮಾಡ್ಬೋದಲ್ವಾ, ಸೊ ಅದಕ್ಕೋಸ್ಕರ ಬೇಕಾಗುತ್ತೆ, ಅದಕ್ಕೋಸ್ಕರ ಇದು ತರಿಸ್ದೆ. ತುಂಬಾ ಚೆನ್ನಾಗಿದೆ ಬಂಟಮ್ ಅವ್ರು, ಚೆನ್ನಾಗಿದೆ, ರಿವ್ಯೂಸ್ ಕೂಡ ಚೆನ್ನಾಗಿದೆ ಇವ್ರದ್ದು. ಸೊ ಅಮೆಜಾನ್ನಲ್ಲಿ ಕಡಿಮೆ ಬಂದಿತ್ತಲ್ಲ, ಕಡಿಮೆ ಇತ್ತು ಬೇರೆ. ಸೊ ಲೈಕ್ ನೋಡಿ, ಇದು ಈ ರೀತಿ ಬೇರೆ ಇದೆ, ಕ್ಲೋಸ್ ಮಾಡ್ಬೋದು. ಸೊ ಏನು ಕಿರಿಕಿರಿ ಇಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಇದನ್ನು ತರಿಸ್ದೆ. ತುಂಬಾ ಚೆನ್ನಾಗಿದೆ ಅಂತ ಹೇಳಿದ ಕೂಡ ಹೇಳಿದ್ರು. ನೆಕ್ಸ್ಟ್ ಬಂದುಬಿಟ್ಟು ನನಗೆ ಹಾಸ್ಪಿಟಲ್ಗೆ ಹೋಗುವಾಗೆಲ್ಲ ಬೇಕಾಗುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಇದೊಂದು ಟಾಪ್ ತೊಗೊಂಡಿದ್ದೀನಿ. ಫುಲ್ಲು ಈ ರೀತಿ ಇದೆ ಫ್ರೀಯಾಗಿ. ಇದು ತೊಗೊಂಡಿರೋದು ಮಿಂತ್ರಾದಲ್ಲಿ. ಇನ್ನು ಟ್ಯಾಗ್ ಕೂಡ ಬಿಚ್ಚಿಲ್ಲ ನೋಡಿ, ಹೀಗೆ ಕಾಣಿಸ್ತಾ ಇದೆ. ಸೊ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಮೇಲೆ ಇದು ಫೀಡಿಂಗ್ದು ಹೌದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲಿದೆ ನೋಡಿ, ಇಷ್ಟು ಉದ್ದ ಇದೆ, ಲೈಕ್ ಫೀಡಿಂಗ್ ಅಲ್ವಾ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ. ಅದಕ್ಕೆ ವಾಶ್ಗೆ ಹಾಕಬೇಕು. ವಾಶ್ಗೆ ಹಾಕೋಕ್ಕಿಂತ ಮುಂಚೆ ಒಂದು ಸತಿ ತೋರಿಸ್ಬಿಡೋಣ ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಆಜಿಯೋಲ್ಲಿ ತೊಗೊಂಡಿರೋದು. ಇದನ್ನು ಅಷ್ಟೇ ತುಂಬಾ ಕ್ಯೂಟಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದು ಕೂಡ ಪಾಕೆಟ್ ಇದೆ, ಮತ್ತು ಫೀಡಿಂಗ್ ಮಾಡೋಕ್ಕೂ ಇದೆ. ಸೊ ಅದಕ್ಕೋಸ್ಕರನೇ ಇದನ್ನು ತೊಗೊಂಡೆ. ನನಗಂತೂ ಇದು ಕಲರ್ ತುಂಬಾ ಇಷ್ಟ ಆಯಿತು, ಸೊ ಅದಕ್ಕೋಸ್ಕರ ತಗೊಂಡೆ. ನೆಕ್ಸ್ಟ್ ಒಂದು ಬಂದುಬಿಟ್ಟು ಇದು ನೋಡಿ ಈ ರೀತಿ ಇದೆ. ನನಗಂತೂ ಇದಂತೂ ತುಂಬಾ ಇಷ್ಟ. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಇದೊಂದು ಕಲರು, ಲೈಕ್ ಇದೊಂದು ಕಲರ್ ತರಿಸಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ಸೊ ಇದೆರಡು ಹಿಡ್ಕೊಂಡು ನೋಡ್ತೀನಿ. ಸೊ ನೋಡಿ ಇದು ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿದೆ ಬಟ್ಟೆ ಮಾತ್ರ.
ಸೊ ನೋಡಿದ್ರಲ್ಲ, ಇಷ್ಟ ಆಗಿತ್ತು ನನ್ನ ಬ್ಯಾಗ್ ಪ್ಯಾಕಿಂಗ್ದು. ಇನ್ನೂ ಒಂದೆರಡು ಮೂರು ಐಟಮ್ ಬರೋದಿದೆ, ಬಟ್ ಹಿಂಗೆ ಮಗು ಹಿಡ್ಕೊಂಡು ಹಾಸ್ಪಿಟಲಿಂದ ಬರ್ತೀವಲ್ಲ, ಸೊ ಅದು ಕೂಡ ಬುಕ್ ಮಾಡಿದ್ದೀವಿ ಕ್ಯಾರಿಂಗ್ದು. ಸೊ ಇದೆಲ್ಲ ಬರೋದಿದೆ. ಸೊ ಇನ್ನು ಎರಡೇ ಎರಡು ಪ್ರಾಡಕ್ಟ್ ಅನ್ಸುತ್ತೆ ಅಷ್ಟೇ ಬರೋದು, ಇನ್ನು ಮಿಕ್ಕಿರೋದೆಲ್ಲ ಬಂದಾಗಿದೆ. ಸೊ ನಾನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.